ಮಲಪ್ರಭಾ ನದಿಯಲ್ಲಿ ಮುಳುಗಿದ ಕಾರು. ರಾಮದುರ್ಗ ತಾಲೂಕಿನ ಘಟಕನೂರು ಗ್ರಾಮದ ಹತ್ತಿರದ ಸೇತುವೆಯ ಮೇಲೆ ಚಲಿಸುತ್ತಿದ್ದ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಮಲಪ್ರಭಾ ನದಿಗೆ ಉರುಳಿ ಬಿದ್ದ ಘಟನೆ ಮಂಗಳವಾರ ರಾತ್ರಿ ಘಟಕನೂರು ಗ್ರಾಮದ ಹತ್ತಿರ ಘಟನೆ ನಡೆದಿದೆ. ಕಾರಿನಲ್ಲಿ ನರಗುಂದ ತಾಲೂಕಿನ ನಿವಾಸಿ ಮನೋಜ್ ಹಿರೇಹಳ್ಳ ಎಂದು ಹೇಳಲಾಗಿದೆ. ನರಗುಂದ ತಾಲೂಕಿನ ಮನೋಜ್ ಹಿರೇಹಳ್ ಅವರು ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದರು. ಇನ್ನು ಕಾರು ನೀರಿಗೆ ಬಿದ್ದ ನಂತರ ಮನೋಜ್ ಹಿರೇಹಳ್ ಅವರು ಕಾರಿನಿಂದ ಹೊರಬಂದು ಮುಳುಗಿದ ಕಾರಿನಿಂದ ಈಜಿ ದಡವನ್ನ ಸೇರಿ ಜೀವ ಉಳಿಸಿಕೊಂಡಿದ್ದಾರೆ. ರಾಮದುರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ನಮ್ದು ನರಗುಂದ ರೀ.
ಈಚೆ ಕಡೆ ಎಲ್ಲಿ?
ಅಂದ್ರೆ ಈ ಕಡೆ ಕೊನ್ನಾಗರಿಂದ ನಾವು ಇದಕ್ಕೆ ಹೋಗ್ತೀವಿ, ಏನ ರಾಮದುರ್ಗ ಹೋಗು ಹೊಳೆ ಬರಾತಿದ್ದೆ. ಹೋಗಿ ಬರ್ಬೇಕಾದ್ರೆ ಸ್ವಲ್ಪ ನೈಟ್ ನನಗೆ ಒಂದು 10:30 11 ಗಂಟೆ ಅಂತೂ ಆಗಿತ್ತು. ಕತ್ತಲ್ದಾಗ ನಂಗೆ ಗೊತ್ತಾಗಲಾರ್ದೆ ಈ ರೋಟಿಗೆ ಫಸ್ಟ್ ಟೈಮ್ ಬಂದಿದ್ದು ನಾನು. ಹೋಗಿ ಸೀದಾ ಅಲ್ಲಿ ಇಲ್ಲಿ ಸಿಗ್ನಲ್ ಗಿಗ್ನಲ್ ಏನು ಗೊತ್ತಾ ಇಲ್ಲ, ಏನಿಲ್ಲ ಇಲ್ಲಿ. ಏಕ ಹೋಗಿ ನೀರಾಗ ಹೋಗಿ ನಡಕ್ಕೆ ಬಿದ್ದುಬಿಟ್ಟೆ. ಹೊಳ್ಳಿ ಆ ಕಡೆಯಿಂದ ಈಸ್ಕೊಂತ ಅಲ್ಲಿ ಬಂದು ಅಲ್ಲಿಂದ ಏನೈತಲ್ಲ ಮ್ಯಾಲೆ ಬಂದು ಪಾರ ಬಂದೆ.
ನಿಮ್ಮ ಹೆಸರು?
ಮನೋಜ್ ಅಂತೇಳಿ, ನರಗುಂದ ಪ್ರಾಪರ್.
ವರ್ಕ್ ಏನು ಮಾಡ್ತೀರಿ?
ಇಲ್ಲೇ ಪ್ರಾಕ್ಟೀಸ್ ಮಾಡ್ತೀನಿ ರೀ ಮೆಡಿಕಲ್.
ಆಯ್ತು.